ಹಾಯ್, ನಮಸ್ಕಾರ. Welcome to my YouTube channel. Bigg Boss season 12 ಮುಗಿದು ದಿನಗಳೇ ಕಳೆದರೂ ಬಿಗ್ ಬಾಸ್ ಮನೆಯ ಒಳ ಜಗಳ ಮಾತ್ರ ಇನ್ನೂ ಕೊನೆಯಾಗಿಲ್ಲ. ಬಿಗ್ ಬಾಸ್ ಫಿನಾಲೆ ಮುಗಿದು ಅದರಲ್ಲಿ gilli ಅವರು ವಿನ್ ಆಗಿದ್ದು, ಉಳಿದ ಸ್ಪರ್ಧಿಗಳು gilli ಗೆದ್ದಿದ್ದು ಅಸಮಾಧಾನ ಮೂಡಿದೆ. ಅದೇ ಥರ gilli ಬಗ್ಗೆ ಹಲವಾರು ಚರ್ಚೆಗಳು ಮೂಡಿದ್ದಾವೆ. ಇದರ ಬಗ್ಗೆ ಮಾತಾಡಿರುವ Ashwini Gowda ಅವರು gilli ಗೆಲುವಿನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಂತರ ಓಟಿನ ಬಗ್ಗೆ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಆದರೆ Ashwini Gowda ಅವರಿಗೆ ದಿಢೀರನೆ ಆಗಿದ್ದೇನು ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ ಮುಗಿದ ನಂತರ gilli ಬಗ್ಗೆ ಅಂದರೆ ಬಿಗ್ ಬಾಸ್ ಪ್ರಾರಂಭವಾಗಿ ಮುಗಿದ ನಂತರವೂ gilli ಬಡವನೋ ಶ್ರೀಮಂತನೋ ಚರ್ಚೆ ನಡೀತಾ ಇದೆ. ರೈತ ಕುಟುಂಬದಿಂದ ಬಂದಿರುವ gilli ಅವರು ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗಿದ್ದಾರೆ. ಮೂರನೇ ರನ್ನರ್ ಅಪ್ ಸ್ಥಾನ ಪಡೆದಿರುವ Ashwini Gowda ಅವರು ಬಡವರ ಮಕ್ಕಳು ಬೆಳಿಬೇಕು ಎನ್ನುವ ಮಾತಿಗೆ ಹೇಳಿಕೆ ನೀಡಿರುವ ಬಗ್ಗೆ ಇನ್ನಷ್ಟು ಚರ್ಚೆ ಆಗಿದೆ. ಬಿಗ್ ಬಾಸ್ ವಿನ್ನರ್ ಆಗಿರುವ gilli ಅವರು Ashwini Gowda ಅವರಿಗೆ ಮೊದಲ ದಿನದಿಂದ ವಿರೋಧಿಯಾಗಿದ್ರು. ಟಾಪ್ 3ಗೆ ಬಂದು Ashwini Gowda ಅವರು ವಿನ್ ಆಗಲಿಲ್ಲ. ಬಿಗ್ ಬಾಸ್ ಮುಗಿದ ನಂತರ gilli ಬಗ್ಗೆ ಅಶ್ವಿನಿ ಅವರು ಸೈಲೆಂಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು, ಹಾಗಂತ ಬಡವರ ತರ ಮುಖವಾಡ ಹಾಕಿರೋರು ಗೆಲ್ಬಾರ್ದು ಅಂತ ಹೇಳಿದ್ದಾರೆ. ಅಂದ್ರೆ gilli ಬಡವರ ಮನೆ ಹುಡುಗ ಎನ್ನುವ ಚರ್ಚೆ ಬಗ್ಗೆ ಮಾತಾಡಿದ್ದಾರೆ. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ, ಬಡವರ ಮಕ್ಕಳು ಅಂತ ಟ್ಯಾಗ್ ಲೈನ್ ನೀವು ಕೊಡುವಾಗ ನಿಜವಾಗಿಯೂ ನೀವು ಬಡವರ ಮಕ್ಕಳಿಗೆ ಕಪ್ ಕೊಟ್ಟಿದ್ದೀರಾ? gilli ನಿಜವಾಗಿ ಬಡವರ ಮಕ್ಕಳ ಎಂದು ಪ್ರಶ್ನೆ ಕೇಳಿದ್ದಾರೆ. ಬಡವರ ಮಕ್ಕಳು ಬೇರೆ, ಬಡವರ ಮಕ್ಕಳು ಅಂತ ಆಕ್ಟ್ ಮಾಡಿಕೊಂಡು ಜೀವಿಸೋದೇ ಬೇರೆ, ಇದರಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಹೇಳಿಕೆ ಕೊಟ್ಟಿರುವ Ashwini Gowda ಅವರು ಬಿಗ್ ಬಾಸ್ನ ವೋಟಿಂಗ್ ಬಗ್ಗೆ ಅನುಮಾನ ಹೊರಹಾಕಿದ್ದಾರೆ. ನನಗೆ ಬಿಗ್ ಬಾಸ್ನಲ್ಲಿ ಗಿಲ್ಲಿಗಿಂತ ಹೆಚ್ಚು ವೋಟ್ಗಳು ಬಂದಿದೆ, ಆದರೆ ವಿನ್ನರ್ ಆಗಿದ್ದು gilli ಹೇಗೆ ಸಾಧ್ಯ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಬಿಗ್ ಬಾಸ್ ಮುಗಿದರೂ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಒಳಜಗಳ ಇನ್ನೂ ಮುಗಿದಿಲ್ಲ. ಇದು ಇನ್ನು ಯಾವ ಹಂತಕ್ಕೆ ತಲುಪುತ್ತೆ ಅಂತ ಕಾದು ನೋಡಬೇಕು. ಅಶ್ವಿನಿ ಅವರು ಹೇಳಿಕೆ ಕೊಟ್ಟಿರೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.